ಬಿಡುಗಡೆ ಮಾಡಿದ್ದೀರಾ? ಹೆಂಗ್ ಬಿಡುಗಡೆ ಮಾಡಿದ್ರಿ ನೀವು? ಅದರಿಂದ ಈ ರೀತಿ ಧಮಕಿ ಹಾಕಿ ಈ ಜಾತಿ ಸಮೀಕ್ಷೆ ಮಾಡೋದ್ರಿಂದ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆ. ಎಲ್ಲ ಔಟ್ ಗೋಯಿಂಗ್ CM ನೀವು. 15 ದಿನ 20 ದಿನದಲ್ಲೇ ಮಾಡಬೇಕು ಅಂದ್ರೆ ಏನಂತ ತರಾತುರಿ ಏನು, ಮುಳುಗೋಗೋದು ಏನಿದೆ ಈಗ? ಅದರಿಂದ ನನಗನ್ಸ್ತತೆ ನಿಮ್ಮಲ್ಲಿ ಕಾಂಗ್ರೆಸ್ಸಲ್ಲಿ ಆಂತರಿಕ ಯುದ್ಧ, ಆಂತರಿಕ ಗಲಭೆ, ಕಚ್ಚಾಟ, ಒಡೆದಾಟ, ಬಡಿದಾಟ, ಮಂತ್ರಿ ಒಬ್ಬ ಮಂತ್ರಿ ಮನೆ ಕಳಿಸಿದ್ರಿ ಹೇಳಿಕೆಗಳನ್ನು ಕೊಟ್ಟಿದ್ದಕ್ಕೆ. ಅದರಿಂದ ಈ ಸರ್ಕಾರ ಎಲ್ಲೋ ದಾರಿ ತಪ್ಪಿದ ಸರ್ಕಾರ ಇದು ಒಂಥರ.